ಆಶಾ ಕಾರ್ಯಕರ್ತರ ಕನಿಷ್ಠ ವೇತನ ಹದಿನೈದು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ, ನಿಗದಿ ಮಾಡಿ, ನಿಗದಿ ಮಾಡಿ. ಆಶಾ ಕಾರ್ಯಕರ್ತರನ್ನು ಕಾರ್ಮಿಕರೆಂದು ಪರಿಗಣಿಸಿ, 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 ಪರಿಗಣಿಸಿ.
ನಮಸ್ಕಾರ, ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಆಶಾ ಕಾರ್ಯಕರ್ತರನ್ನ ಕಾರ್ಮಿಕರೆಂದು ಪರಿಗಣಿಸಿ. ಸರ್ಕಾರ ಕೂಡಲೇ ಉಚಿತ ಆಶಾ ಕಾರ್ಯಕರ್ತರನ್ನ ಕಾರ್ಮಿಕರೆಂದು ಪರಿಗಣಿಸಿ ಕನಿಷ್ಠ ವೇತನ, ಗ್ರಾಚ್ಯುಟಿ, ಪಿಎಫ್, ಇಎಸ್ಐ ಸೌಲಭ್ಯ ನೀಡಬೇಕೆಂದು ನಗರದ ಕಲಾಭವನದಿಂದ ಪ್ರತಿಭಟನೆ ಮೆರವಣಿಗೆ ಪ್ರಾರಂಭಿಸಿ ಜುಬ್ಲಿ ಸರ್ಕಲ್, ಕೋರ್ಟ್ ಸರ್ಕಲ್ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಿದರು. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿದರು. ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಭುವನ ಬಳ್ಳಾರಿ, ಗಿರ್ಜಾ ಬುಸ್ನೂರ್ಮಠ್, ಮಂಜುಳಾ ಗಾಡ್ಗೋಳಿ, ಶೋಭಾ ಹಿರೇಮಠ್, ಜಯಶ್ರೀ ದೇಸಾಯಿ, ಭಾರತಿ ಶೆಟ್ಟರ್, ಸ್ವಪ್ನಾ ಸುಳ್ಳದ್, ಸರೋಜಾ ಮಡಿವಾಳರ್, ಶೈಲಾ ಮುದ್ಗಲ್ ಮುಂತಾದವರು ಪ್ರತಿಭಟನೆ ಮೆರವಣಿಗೆಯಲ್ಲಿ ನೂರಾರು ಆಶಾ ಕಾರ್ಯಕರ್ತೆಯರು ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘಟನೆಯಿಂದ ಈ ದಿನ ನಾವು ಧಾರವಾಡ ಜಿಲ್ಲೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ನಮ್ಮ ಮೇನ್ ಬೇಡಿಕೆ ಅಂದ್ರೆ ಸರ್ಕಾರ ಏನು ಹದಿನೈದು ಸಾವಿರ ಫಿಕ್ಸ್ ಮಾಡಿ ಅಂತ ಮಾಡ್ತೀವಿ ಅಂತ ಹೇಳಿದ್ರು, ಇದುವರೆಗೂ ನಮ್ಗೆ ಮಾಡೇ ಇಲ್ಲ. ಲಾಸ್ಟ್ ನಾವು ಫೆಬ್ರವರಿಲಿ ಹದಿಮೂರು ಹದಿನಾಲ್ಕು ಹೋರಾಟ ಕೈ ಕೈ ಎತ್ಕೊಂಡಾಗ ನಾನು ನಂಬಿ ನಾನ್ ಮಾಡ್ತೀನಿ ನಿಮ್ಗೆ ಅಂತ ಹೇಳಿದ್ರು. ಆದ್ರೆ ಮೀಟಿಂಗ್ ಮೇಲೆ ಮೀಟಿಂಗ್ ಹದಿನೈದು ಮೀಟಿಂಗ್ಗಳಾದ್ರೂ ಕೂಡ ಇವತ್ತಿನವರೆಗೂ ಕೂಡ ನಾವು ಭರವಸೆ ಮೇಲೆ ಭರವಸೆ ಕೊಡ್ತಿದ್ದಾರೆ ಹೊರತಾಗಿ ಯಾವುದೇ ರೀತಿ ಅವರು ಬೇಡಿಕೆಯನ್ನು ಈಡೇರಿಸಿಲ್ಲ. ಇವತ್ತು ಕೂಡ ಆರೋಗ್ಯ ಮಂತ್ರಿ ಅವರು ನಮ್ಮ ಲೀಡರ್ಸ್ ಅಲ್ಲಿ ಹೋಗಿದ್ರೆ ಬೆಳಗಾಮಲ್ಲಿ ಕೂಡ ನಮ್ಗೆ ಮೀಟಿಂಗ್ ಕರೆದಿದ್ದಾರೆ. ಆದ್ರೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರೆ ಸಾಕಾಗಲ್ಲ, ನಮ್ಗೆ ಕನಿಷ್ಠ ವೇತನ ಹದಿನೈದು ಸಾವಿರ ಮಾಡ್ಲೇಬೇಕು, ನಮ್ಮನ್ನು ಕಾರ್ಮಿಕರಂತ ಪರಿಗಣಿಸಬೇಕು, ಆಮೇಲೆ ಆರ್ ಸಿ ಎಚ್ ಪೋರ್ಟಲ್ ರದ್ದುಪಡಿಸ್ಬೇಕಂತೇಳಿ ಹೇಳ್ಬಿಟ್ಟು ಹಲ್ವಾರು ಬೇಡಿಕೆ ಇಟ್ಕೊಂಡು ಇವತ್ತು ಜಿಲ್ಲಾ ಮಟ್ಟದ ಹೋರಾಟ ನಂಬ್ಕೊಂಡಿದೀವಿ. ಹಾ ಸರ್, ನಾನು ನಂಬಿ ನಾನು ಮಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಇದುವರೆಗೂ ಮಾಡಿಲ್ಲ ಸರ್ ಅವರು. ಕಲಾಭವನದಿಂದ ಡಿ ಸಿ ಆಫೀಸ್ವರೆಗೂ ನಮ್ದು ಮೆರವಣಿಗೆ ಇರುತ್ತೆ. ಭುವನ ಬಳ್ಳಾರಿ ಜಿಲ್ಲಾಧ್ಯಕ್ಷೆ, ಧಾರವಾಡ.
ಮುಖ್ಯವಾಗಿ ನಾವು ಇವತ್ತಿನ ದಿವಸ ಹೋರಾಟ ಇಟ್ಕೊಳಕ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರ, ಸರ್ಕಾರ ನಮ್ಮನ್ನ ಆಶಾ ಕಾರ್ಯಕರ್ತರನ್ನ ಯಾಕೆ ಗೋಳ್ ಹೊಯ್ಕೊಳ್ತಾ ಇದೆ ಅನ್ನೋ ಗೊತ್ತಾಗೋಲ್ದು. ನಾವು ಪದೇ ಪದೇ ಮನೆಯಲ್ಲಿ ಮನೆತನ ಅನ್ನೋದ್ ಬಿಟ್ಟು, ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು, ಪದೇ ಪದೇ ಫ್ರೀಡಂ ಪಾರ್ಕ್ ನಲ್ಲಿ ಹೋಗಿ ನಮ್ಮ ಕೆಲಸ ಕಾರ್ಯಗಳ ಬಿಟ್ಟು ನಾವು ಅಲ್ಲಿ ಹೋಗಿ ಒಂದು ಹೋರಾಟ ಮಾಡ್ತಾ ಇದ್ರು ಬರೇ ನಮಗ ನಾವು ಮಾಡ್ತೇವಿ ಮಾಡ್ತೇವಿ ಅಂತೇಳಿ ಭರವಸೆ ಕೊಟ್ಟು ನಮ್ಮನ್ನ ಮನೆಗೆ ಕಳಿಸ್ತಾ ಇದಾರೆ ಹೊರತು ನಮಗ ನಿರ್ದಿಷ್ಟವಾದ ಒಂದು ಪೇಮೆಂಟ್ ಅನ್ನ ನಮ್ಗ ಸರ್ಕಾರ ನಿಗದಿ ಮಾಡವಲ್ದು. ಅದಕ್ಕಾಗಿ ನಾವು ಈ ತರ ಈ ಸರಿಗೆ ಮಾತ್ರ ನಾವು ಈ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ನಮ್ಮ ಇಲಾಖೆಯ ಸಚಿವರು ನಮಗ ಒಂದು ನಿರ್ದಿಷ್ಟವಾದ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ನಾವು ನಿಗದಿ ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟು ನಮ್ಗೆ ಅನುಮೋದನೆ ನೀಡೋ ಮಟನು ನಾವು ಈ ಹೋರಾಟನ ಬೆಳಗಾವಿಯಲ್ಲಿ ಹಿಂದ್ ತಕೊಳಂಗಿಲ್ಲ. ಮತ್ತು ಈ ಸರಿಗಿನೂ ನಮ್ಗ ನಾ ಮಾಡ್ತಾನೆ ಅಂತೇಳಿ ನಂಬಿಕೆ ಕೊಟ್ಟು ಹೊಳ್ಳಿ ಕಳ್ಸಿದ್ರು ನಾವು ಜ ಇದೇ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಏಳನೇ ತಾರೀಕು ಫ್ರೀಡಂ ಪಾರ್ಕ್ನ ನಾವು ನಮ್ಮ ರಾಜ್ಯದ ನಲ್ವತ್ತೆರಡು ಜನ ಆಶಾ ಕಾರ್ಯಕರ್ತರನ್ನು ಮುತ್ತಿಗೆ ಹಾಕಿ ನಮ್ಮ ಜೀವನಕ್ಕೆ ನಾವೊಂದು ಏನಾದ್ರು ಭದ್ರತೆಯನ್ನು ಕಾಯ್ಕೊಳ್ಳೋ ಮಟ್ಟ ನಾವು ಫ್ರೀಡಂ ಪಾರ್ಕ್ ಅನ್ನ ಬಿಟ್ಟು ಹೊರಬೀಳುದಿಲ್ಲ ಅಂತೇಳಿ ನಾ ರಾಜ್ಯ ಸರ್ಕಾರಕ್ಕೆ ನನ್ನ ಆಶಾ ಕಾರ್ಯಕರ್ತರ ಪರವಾಗಿ ನಾ ಇದು ನಿಮ್ಮ ನ್ಯೂಸ್ ಮುಖಾಂತರ ನಾ ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು ಮಂಜುಳಾ ಈಶ್ವರ್ ಗಾಡಗೋಳಿ, ಕುಂದಗೋಳ ತಾಲೂಕಾ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕಲಾಭವನದಲ್ಲಿ ನಮ್ಮ ಆಶಾ ಕಾರ್ಯಕರ್ತರ ಸ್ಟ್ರೈಕ್ ಅನ್ನ ಹಮ್ಮಿಕೊಂಡಿದ್ ಯಾಕಂತಂದ್ರ, ಹಲವಾರು ಕೆಲಸಗಳನ್ನ ಕೊಟ್ಟರು ನಾವು ಯಾವ್ದನ್ನು ಹಿಂದೆ ಸರಿಲಾರ್ದ ನಾವು ಆರೋಗ್ಯ ಇಲಾಖೆಗೆ ಮಾಡ್ಕೊಡ್ತಾ ಇದೀವಿ. ಆದಿ ಬುನಾದಿಯಿಂದ ರಿಪೋರ್ಟ್ಸ್ ಎಲ್ಲ ನಮ್ಮಿಂದ ಬೇಕು. ನಮ್ಮ ಜೀವನದ ಭದ್ರತೆನೇ ಇಲ್ಲ ಅಂದ್ರೆ ನಾವ್ ಯಾರಿಗೋಸ್ಕರ ದುಡಿಬೇಕು? ಸರ್ಕಾರಕ್ಕೋಸ್ಕರ ನಾವ್ ಇಷ್ಟೆಲ್ಲ ನಮ್ಮ ಜೀವನ ಒತ್ತಿಟ್ಟು ನಾವು ದುಡಿಯತ್ತೇವ ಅಂದ್ಮೇಲೆ ನಮಗೊಂದ್ ನಿರ್ದಿಷ್ಟ ಪಗಾರ ಅನ್ನೋದು ಬೇಕಲ್ಲ. ಒಂದ್ ಕಂಪನಿ ಒಳಗ್ ಕೆಲಸ ಮಾಡೋರ್ಗೆ ಇವತ್ತು ನಿರ್ದಿಷ್ಟ ಪಗಾರ ಅಂತ ಐತೆ ಅಂದ್ಮೇಲೆ ನಮಗ್ ಹದಿನೈದು ಸಾವಿರ ನಾವೇನ್ ಬೇಡಿಕೆ ಇಟ್ಟೇವಿ ಅದು ನಮಗ್ ಪಗಾರ ಈ ಸಲ ಬೇಕು. ಅದನ್ನ ಕೊಟ್ರೆ ನಾವ್ ಕೆಲಸ ಮಾಡ್ತೇವಿ, ಇಲ್ಲ ಅಂತಂದ್ರೆ ನಾವ್ ಮಾಡಂಗಿಲ್ಲ. ಜನವರಿ ಏಳನೇ ತಾರೀಕ್ ನಾವೇನ್ ಅನ್ಕೊಂಡಿವಿ, ಅದು ನಮ್ದು ಆಸೆ ಈಡೇರೋವರೆಗೂ ನಾವ್ ಫ್ರೀಡಂ ಪಾರ್ಕ್ ಬಿಟ್ಟು ಬರೋದಿಲ್ಲ. ಅದೇನಾದ್ರೂ ಈ ಸಲ ರದ್ದು ಆಯ್ತು ಅಂದ್ರೆ ನಮ್ ಪಗಾರ ಏನಾರ ಫಿಕ್ಸ್ ಮಾಡ್ಲಿಲ್ಲ ಅಂದ್ರ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕಕ್ ನಾವು ಹೇಸಂಗಿಲ್ಲ. ಈ ಸಲ ಪ್ರತಿ ಎಮ್ ಎಲ್ ಎಗೂ ನಾವ್ ಈಗ ಹೇಳೇವಿ, ನಮ್ದು ಒಂದ ಆಸೆ ಏನಂದ್ರ ನಾವ್ ಮಾತಾಡೋದಕ್ಕಿಂತ ನಮ್ಮ ನಾವ್ ಓಟ್ ಹಾಕಿ ಗೆಲ್ಲಸಂತ ಎಮ್ ಎಲ್ ಎಗಳು ಏನದಾರಲ್ಲ ಅವ್ರು ನಮ್ಮ ಪರವಾಗಿ ಮಾತಾಡ್ಲಿ, ಅವ್ರು ನಮ್ಮ ಆಶಾ ಸಂಘಟನೆಗೆ ನಮಗ್ ಬೆಂಬಲವಾಗಿ ನಿಲ್ಲಲಿ, ಅವ್ರ ಧ್ವನಿ ಎತ್ತಿದ್ರೆ ನಮ್ ಪಗಾರ ಫಿಕ್ಸ್ ಆಗ್ತೈತೆ ಅನ್ನೋ ಭರವಸೆ ನಮಗೈತಿ. ಈ ಸಲ ಅವ್ರ ಏನಾದ್ರು ಭರವಸೆನ ಕಳ್ಕೊಂಡಿದ್ದಾದ್ರ ನಾವ್ ನಮ್ ತಾಲೂಕುಗಳಲ್ಲಿ ನಮ್ಮ ಎಮ್ ಎಲ್ ಎಗಳು ನಮಗೆಲ್ಲ ಸಿಗ್ತಾರಲ್ಲ, ಅಲ್ಲಿ ಅವರನ್ನು ನಾವು ಮುತ್ತಿಗೆ ಹಾಕಕ್ ಹೇಸಂಗಿಲ್ಲ ಅಂತ ನಾವ್ ಈ ಕಾರ್ಯಕ್ರಮದ ಮೂಲಕ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಶೋಭಾ ಹಿರೇಮಠ, ಕಲಘಟಗಿ ತಾಲೂಕಾ ಅಧ್ಯಕ್ಷ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.